ನಾನು ಅಟ್ಟಕ್ಕೂ ಬರ್ಲಿ ಬಿಡ ನೋಡು, ತಾವೇ ಅಂತ ಡಾಕ್ಟರ್ ಅಂತಂದು ಇಷ್ಟ ತನಕ ನಿಂತೇವಂತ. ಈಗ ಅವ್ನ್ ಬರೋ ಮಟ್ಟ ನಿಂದ್ರಾಕ ಯಾಕ ಅಂದ್ರ ನಿನ್ನ ಮನಸ್ನ್ಯಾಗ ಮತ್ತೇನ್ರ ಐತೆನ ಹಂಗಾರ? ಅದನ್ನೆಲ್ಲ ಹೇಳಿ ಹೇಳ್ತಾನಂತ ನಿನಗೂ ಹೆದರಿಕೆ ಬರಾಕತ್ತಾನ? ನನ್ನ ಮನಸ್ನಾಗ ಐತೆ ಅಷ್ಟಕ್ಕೂ. ಇವಾಗ ಇಲ್ಲಿಂದ ಹೋಗಾಕು ಸಂಕಟ, ಬಿಡಾಕು ಸಂಕಟ. ಇನ್ನು ಹೋದೆ ಅಂದ್ರ ಕಲಿ ಬಿಡದೆ ಇಲ್ಲ ಅಷ್ಟಕ್ಕೂ. ಬರ್ಲಿ ಬಿಡು, ಯಾವ ಡಾಕ್ಟರ್ ಬರ್ತಾನ, ನನಗೇನ್ ಮಾಡ್ಯಾನ ಅಷ್ಟಕ್ಕೂ. ನನ್ನ ಮನಸ್ನಾಗ ಏನಿಲ್ಲ ಅಷ್ಟಕ್ಕೂ. ಹಾ, ನಾನು ನನಗೇನೇನು ಭಯ ಇಲ್ವಾ? ಬೆತ್ತಿಲ್ಲ ಭಯ ಯಾಕ? ಬರ್ಲಿ ಬಿಡು, ಯಾವ್ದಾರ ಡಾಕ್ಟರ್ ಬರ್ಲಿ. ಯವ್ವ ಪುಣ್ಯಾತ್ಮ ಡಾಕ್ಟರ್, ಕೈ ಮುಗಿತೇನೆ ಅಪ್ಪ. ಕಲ್ಲಿ ಮುಂದೆ ನನ್ನ ಮನಸ್ಸಾಗಿದ್ದು ಏನು ಹೇಳ್ಬೇಡ ಅಷ್ಟಕ್ಕೂ. ಆಕಿಗೆ 100 ರೂಪಾಯಿ ಇಸ್ಕೊಂಡಿದ್ದು ನೆನಪು ಹಾರಿ ಬಿಟ್ಟಾಳ ಆಕಿ. ನೆನಪು ಹರಿದ ಬೇಷಾತಂತ 100 ರೂಪಾಯಿನೂ ಕೊಟ್ಟಿಲ್ಲ. ಅದನ್ನ ಏನಾರ ಹೇಳ್ಬಿಟ್ನಂದ್ರಿ ಇವ. ರಮೇಶ್, ಯಾಕ ಮೈಯಾಗ ನನಗ ಗುಳಿಗೆ ತೊಡನಲ್ಲಪ್ಪ ನಿದ್ದಿ ಮತ್ತೆ ಬರಾಕತತಿ. ಆ ಡಾಕ್ಟ್ರಿಗೆ ನಾಳೆ ಬರಾಕ ಹೇಳ್ಬಿಡಪ್ಪ, ಯಾಕ ಭಾಳ ನಿದ್ದಿ ಬರಾಕತ್ತಾವ ನನಗ.
ಅಲ್ಲಿ ಬೇವ, ನಿನ್ನ ಸಲುವಾಗಿ ನಾನು ಅಲ್ಲಿಂದ ಇಲ್ಲಿ ಕರ್ಸಾಕತ್ತೇನೆ ನಾನು. ನಿಮ್ಮ ಮಕ್ಕೊಂಡ್ರು ವಿಚಾರ ಇಲ್ಲ. ಅವ್ರು ಬಂದಾಗ ನಾ ಎಲ್ಲ ಎಬ್ಸ್ತೇನಂತ. ಏನು ಹರ್ಕತ್ತಿಲ್ಲ ನೀನು. ಏನ ಅವ್ರು ಇಲ್ಲ ಎಲ್ಲ ಹೇಳ್ತಾರ ಅವ್ರು, ನಿಮ್ಮ ಮಕ್ಕಳ ಅವಶ್ಯಕತೆ ಇಲ್ಲ ಇಲ್ಲ, ಮಕ್ಕೊಂಡ್ರೆ ನಾನು ನಿನ್ನ ಎಬ್ಸ್ತೇನಂತ. ಅವ್ರು ನೀನು ನಾಳೆಗೆ ಪಾಳಿಗೆ ಬೇಡ, ಈಗ ಆಫೀಸ್ ರಜೆ ಹಾಕೊಂಡು ಬಂದೇನಿ, ಅವ್ರು ಕರ್ಸೇ ಬಿಡುನಂತ.
ಅದೇನ ಅಂತಾರಲ್ಲ ಹಂಗಾತ್ ನೋಡ್ರಿ ಇದು. ಮನ್ಸಿನ ಹೇಳು ಡಾಕ್ಟರ್ ಬರಾಕತ್ತಾನಂತ. ಆ ಡಾಕ್ಟರ್ ಎಂತಾವದಾನೋ, ಏನ್ ಹೇಳ್ತಾನೋ ಏನಿಲ್ಲ, ಭಗವಂತಗ ಗೊತ್ತಷ್ಟಕ್ಕೂ. ಪುಣ್ಯಕ್ ನಂದೇನು ಹೇಳಿಲ್ಲ ಅಂದ್ರೆ ಸಾಕು. ಅಂದಂಗ ವಿಡಿಯೋ ನೋಡಿ ಸುಮ್ಮನೆ ಹಾಕಬೇಡ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಬರಾಕ್ ಹೋಗ್ಬೇಡ್ರಿ. ಏನ ಮನ್ಸಿನ ಡಾಕ್ಟರ್ ಬರ್ತಾನಂತ ವಿಡಿಯೋ ನೋಡು ಮುಂದೆ ನೀವು ಕಣ್ಣಿಗೆ ಕಾಣ್ಸಾಕ್ ಹೋಗ್ಬೇಡ್ರಿ. ಮತ್ತೆ ನಿಮ್ಮ ಮನಸ್ನಾಗಿದ್ದು ಹೇಳ್ರಿ ನಾವು ಅದಕ್ಕೆ.
Hello Mister Ramesh. Hi sir, ಬರ್ರಿ ಸರ್. ನಿಮ್ದ ದಾರಿ ವೇಟ್ ಮಾಡಕತ್ತಿದ್ದೀವಿ ಸರ್. ಇವರಲ್ಲಿ ನಮ್ಮ ಮಾರ್ರಿ ಯಾಕೋ ಬಹಳ ಇದನ್ನ ಮಾಡ್ಕೊಂಡಾರ ಸರ್ ಅವರು. ಒಂದು ಸ್ವಲ್ಪ ಹಂಗೆ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಇವಾಗಿ ಸ್ವಲ್ಪ ಇದನ್ನಾಗಿತ್ತು ಸರ್. ಅದಕ್ಕೆ ಒಂದು ಸ್ವಲ್ಪ ನೀವು ಚೆಕ್ ಮಾಡಿ ಹೇಳ್ಬಿಟ್ರೆ ನಮಗೂ ಒಂದು ಸ್ವಲ್ಪ ಸಮಾಧಾನ ಆಕತ್ ಸರ್. ಅವ್ರು ಭಾಳ ಮನ್ಸಿಗೆ ಇದನ್ನ ಮಾಡ್ಕೊಂಡಾರ ಸರ್. ಅವರು ಚಂದ ಉಣ್ಣೋದು ತಿನ್ನೋದು ಮಾಡಲ್ರಂತ ಸರ್. ಒಂದು ಈಟ ನೀವು ಒಂದಿಟ್ಟು ಚೆಕ್ ಮಾಡಿ ನೋಡಿದ್ರೆ ಅನುಕೂಲ ಆಕತ್ ನೋಡಿ ಸರ್. ಓ, ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಏನ ನೀವು ನನಗೆ ಹೇಳುವಂಥ ಅವಶ್ಯಕತೆನೂ ಇಲ್ಲ. ನಾ ಎಲ್ಲ ನಿಮ್ಮ ತಾಯಿಯವ್ರು ನೋಡ್ತೇನಂತ. ಸ್ವಲ್ಪ ಈ ಕಡೆ ಬರ್ರಿ.
ಯವ್ವ, ಈಗ ಇವನು ಮುಂದೆ ಭಾಳ ಅಂದ್ರೆ ಭಾಳ ಹುಷಾರಂಗ ನಾಟಕ ಮಾಡ್ಬೇಕು ನಾನು. ಎಲ್ಲ ಏನಾರ ಇವ್ ಕಂಡು ಹಿಡಿದು ಬಿಟ್ನಂದ್ರೆ ಎಲ್ಲ ಕಡೆ ಹೊಲಿಗೆ ಇರಕ್ಕತಿ. ಇವನ ಮುಂದೆ ಒಂದೀಟ ಗೊತ್ತಾಬಾರ್ದು ನನಗೆ ಆರಾಮಿಲ್ಲ ಹಂಗ ಹಿಂಗ. ಇವ್ವ, ನಾ ಒಳೆ ಇದಕ್ಕೆ ನಮ್ಮ ದೀಪಿ ಮಾತು ಕೇಳ್ಕೊಂಡು ಒಳೆ ಹ್ಞೂ ನೀವ ಇದಕ್ಕೆ ನಾನು.
ಅಮ್ಮ, ಇದು ನಿಮ್ದು ರಗ್ ತೆಗೆದ ನಡೀತೈತಲ್ಲ ಹೊಚ್ಕೊಂಡಿದ್ದು, ಏನಾದ್ರು ಚಳಿ ಆಗಕತ್ತ ನಿಮ್ಗೆ?
ಹ್ಞೂ ರೀ ಡಾಕ್ಟ್ರ, ಸ್ವಲ್ಪ ಇತ್ರಿ ಚಳಿ ಚಳಿ. ಈಗ ಒಂದಿಟ್ಟು ಆರಾಮಾಗೈತ್ರಿ. ಏನಿಲ್ರಿ ನನಗೆ, ಆರಾಮದೇನ್ರಿ. ಬ್ಯಾಡ ಬೇಡ ಅಂದ್ರೂ ಕರ್ಸಿದ್ರಿ ನಮ್ಮ ರಮೇಶಿ. ಆರಾಮದೇನ್ ಡಾಕ್ಟ್ರ ನಾನು.
<laughs> ಪೇಷಂಟ್ ಎಲ್ಲಾರು ಹಂಗೆ ಹೇಳುದ್ರಿ. ಏನ ನಿಮಗೆ ಏನಾಗೈತಿ ಏನಿಲ್ಲ ಅಂತ ಹೇಳಿ ನಾನು ನೋಡ್ತೇನಂತ. ಹಾಂ, ತಲೆ ಕೆಡಿಸ್ಕೋಬೇಡ್ರಿ. ಇದನ್ನ ತೆಗಿಲಲ್ಲ ಹಂಗಂದ್ರೆ ರಗ್ಗ?
ಹ್ಞೂ ರೀ, ತೆಗೀರಿ ಡಾಕ್ಟ್ರ.
ಓಕೆ, ಹೇಳಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಸುಂದ್ರವ್ ಅಂತ ಹೇಳಿರಿ.
ಹಾಂ, ಯಾಕೆ ಅಲ್ಲ, ನಿಮ್ಗೇನು ಮೊದ್ಲಕ್ಕಿಂದನೂ ಈ ಕಾಯಿಲೆ ಐತೋ ಏನು? ಈಗ ಹಿಂಗೆ ಬೇಜಾರು ಮಾಡ್ಕೊಂಡು ಈಗ ಎದ್ರ ಸಲುವಾಗಿ ಹಿಂಗೆ ನೀವು ಮಂಕಾಗಿ ಊಟ ಗೀಟ ಬಿಟ್ಟು ಯಾಕೆ ಕುಂತೀರಿ?
ಅದೇನಿಲ್ರಿ ಡಾಕ್ಟ್ರ, ಒಂದಿಟ್ಟು ಯಾಕ ಈಗ ಒಂದಿಷ್ಟು ದಿವಸದಿಂದ ಮನ್ಯಾಗ ಸ್ವಲ್ಪ ಕದನ ಇದ್ದ ಐತ್ರಿ. ಹಂಗಾಗಿ ಅದನ್ನೆಲ್ಲ ಮನಸ್ನ್ಯಾಗ ತಗೊಂಡು ಹೊಟ್ಟೆ ಬ್ಯಾನ್ ಹತ್ತಂಗಾಗಿ.
ಒಂದೀಟ ಸ್ವಲ್ಪ ಅಷ್ಟ, ಬ್ಯಾರೆ ಏನಿಲ್ರಿ ಡಾಕ್ಟ್ರ. ಹಂಗ ಮನ್ಸಿಗೆ ಇರ್ತಾವಲ್ರಿ ಮನ್ಯಾಗ ಅಂದ ಮ್ಯಾಗ, ಅದಲ್ರಿ ಒಂದು ಮನಿ ಅಂದ ಮ್ಯಾಗ ಹಂಗೂ ಇರ್ತತಿ ಹಿಂಗೂ ಇರ್ತತಿ ಅಷ್ಟೇ ರೀಪಾ, ಮತ್ತೇನಿಲ್ಲ.
ಸರಿ, ಏನು ಪ್ರಾಬ್ಲಮ್ ನಿಮಗೆ? ಈಗ ಏನೇನು ಆಗಾಕತ್ತೈತಿ ನಿಮ್ಗೆ ಸಮಸ್ಯೆ?
ಏನಿಲ್ರಿ ಡಾಕ್ಟ್ರ, ಒಂದಿಟ್ಟು ಅಡ್ಡಾಡಕತ್ನಿ ಅಂದ್ರ ತಲೆ ಸುತ್ತ ಬಂದಂಗ ಆಕತ್ರಿ. ಇತ್ತಾಗರ ಕುಂತೆ ಅಂದ್ರ ತಲ್ಯಾಗ ಒಂದು ತಿಳಿ ಅಂದ್ರ 12 ತಿಳಿತಾವ್ರಿ ಡಾಕ್ಟ್ರ. ಊಟನೂ ಹೋಗವಲ್ರಿ ನನಗ, ಕಣ್ಣುನು ಯಾಕ ಮಂಜ್ ಮಂಜಾಗಕತ್ತಾವ್ರಿ.
ಅಂದ್ರೆ ಈ ಊಟ ಗೀಟ ನೋಡಿದ್ರೆ ವಾಕರ್ಕಿ ಬಂದಂಗೆ ಆಗುದು, ಅಥವಾ ಊಟ ಮಾಡಿದ ಮ್ಯಾಗ ಏನಪ್ಪಾ ಅಂದ್ರೆ ಒತ್ತಾಯ ಮಾಡಿ ಏನಾದ್ರು ತಿಂದ್ರೆ ಹೊಟ್ಟೆ ನೂಸ್ ಬಂದಂಗೆ ಆಗುದು, ಹಾಂ, ಹಂಗಾಕತ್ತೇನ್ರಿ?
ಹಾ ಹೌದ್ರಿ ಡಾಕ್ಟ್ರ. ಯವ್ವ ಇವ ಏನ್ ಹೇಳ್ತಾನ ಅದಕ್ಕೆ ಹೌದು ಹೌದು ಅಂದ್ ಬಿಡ್ಬೇಕು. ಹೌದ್ರಿ ಡಾಕ್ಟ್ರ, ಹಂಗ ಆಕತ್ರಿ ನನಗ. ಊಟ ನೋಡಿದ್ರ ವಾಗ್ರಿಕ್ ಬಂದಂಗ ಆಕತ್ರಿ, ಉಣ್ಣಾಕ ಮನಸ್ಸಾಗೋದಿಲ್ರಿ.
ಅವಾಗ ಅವಾಗ ಕಣ್ಣು ಕತ್ಲಾಗುದು, ಮೂರ್ಛೆ ಬಂದಂಗೆ ಆಗುದು, ಹಾಂ, ಯಾರನ್ನಾರ ನೋಡಿದ್ರೆ ಯಾರ ಅಂತ ತಿಳ್ಕೊಳ್ಳೋದು, ಹೌದಲ್ರಿ? ಹಂಗೆಲ್ಲ ಆಗಾಕತ್ತ ನಿಮ್ಗೆ?
ಹೌದ್ರಿ ಡಾಕ್ಟ್ರ, ಹಂಗ ಆಗಕತ್ತದ ನೋಡ್ರಿಪ್ಪ ನನಗ. ಯಾರ್ ನೋಡಿದ್ರು ನಮ್ ರಮೇಶ್ ನೋಡ್ದಂಗ ಆಕತ್ರಿ, ಯಾರ್ ನೋಡಿದ್ರು ನಮ್ ರಮು ನೋಡ್ದಂಗ ಆಕತ್ರಿ. ನನಗ ಹಂಗ ಆಗತ್ರಿ ಡಾಕ್ಟ್ರ ನನ್ನ ಬಾಳೆವ.
ಓ ಮೈ ಗಾಡ್, ರಮೇಶ್ ಅವ್ರು ಇದನ್ನ ಹೆಂಗ್ ನೆಗ್ಲೆಕ್ಟ್ ಮಾಡಿದ್ರಿ ನೀವು ಅಂತ? ನಾ ಇಷ್ಟೆಲ್ಲ ಎಜುಕೇಟೆಡ್ ಆಗಿ ನಿಮ್ಮ ತಾಯಿಯವ್ರಿಗೆ ಇಷ್ಟು ನೋವು ಕೊಡಕ್ಕೆ ನಿಮ್ಗೆ ಹೆಂಗ್ ಮನಸ್ಸು ಬಂತ? ಹಾ, ನಿಮ್ಗೆ ಹೆಂಗ್ ಅಂತ ನಾನು?
ಉಗುಳ್ರಿ ಉಗುಳ್ರಿ, ಬೇಷಂಗ ಉಗುಳ್ರಿ ಡಾಕ್ಟರ್. ಅವಂಗ ಇನ್ನೊಂದ್ ಜೊತೆ ಬುದ್ಧಿ ಬೆಟ್ಟ ಆಗ್ಲಿ ಅವಂಗ. ಹೆಂಡತಿ ಕರ್ಕೊಂಡು ಕುಣ್ಕೊಂತ ಕುಣ್ಕೊಂತ ಹೋದ. ನೀವೊಬ್ರು ಬಾಕಿ ಇದ್ದಿರಿ ನೋಡ್ರಿ. ನೀವ್ ಎಲ್ಲಿ ಹಂಗಂದು ಹಿಂಗಂದು ಮತ್ತೆಲ್ಲ ಕೊಡಿ ನನ್ನ ಕುತ್ತಿಗೆ ತತ್ತೀರಿ ಅಂತ ಮಾಡಿದ್ನಿ. ಪುಣ್ಯಕ್ಕೆ ನೀವು ಅವಂಗ ಬೈಯಾಕತ್ರಿ. ಇನ್ನೊಂದಿಟ್ಟು ಉಗುಳ್ರಿ. ಹ್ಞೂ ರೀ ಡಾಕ್ಟ್ರ, ನೀವರ ಹೇಳ್ರಿ. ಮನಿ ಅಂದ ಮ್ಯಾಗ 12 ಜಗಳ ಬರೋದರಿ. ಹೆಂಡತಿ ಕರ್ಕೊಂಡು ಮನಿ ಬಿಟ್ಟು ಹೋಗ್ಯಾನ್ರಿ ಡಾಕ್ಟ್ರ. ಅರ್ಧಂಬರ್ಧ ಅದ ಜಡ್ಡರಿ ನನಗ.
ಅಮ್ಮ, ಅವ್ರು ಹೆಂಡತಿ ಕರ್ಕೊಂಡು ಹೋಗಿದ್ದಕ್ಕೆ ನಿಮ್ಗೆ ಜಡ್ಡಲ್ಲಮ್ಮ. ಈ ಜಡ್ ಇದ್ದ ನಿಮ್ಗೆ ಭಾಳ ದಿವಸ ಆಗೈತಿ, ನಿಮ್ಗೆ ಗೊತ್ತಾಗಿಲ್ಲ. ಈ ಜಡ್ ಇಲ್ಲ ನೋಡ್ರಿ, ಭಾಳ ಅಂತಂದ್ರೆ ಭಾಳ ರೇರ್. ಏನ ಯಾರೋ ಒಬ್ರು ಸಾವಿರಕ್ಕೊಬ್ರಿಗೆ ಬರುವಂತಹ ಕಾಯ್ದೆ ಇದೆ. ರಮೇಶ್ ಅವರೇ, ನಿಮ್ಮ ಮನ್ಯಾಗ ಇನ್ನೂ ಯಾರ್ಯಾರು ಅದಾರ? ಎಲ್ಲಾರನ್ನೂ ಕರೆಸಿ ಸ್ವಲ್ಪ ನಾ ಮಾತಾಡ್ಬೇಕು. ಡಾಕ್ಟರ್, ಏನಾಗೈತ್ರಿ ಅಂತ ಅದ ನಮ್ಮ ಅವ್ರಿಗೆ ಏನಾಗೈತ್ರಿ ಡಾಕ್ಟರ್? ಹೇಳ್ರಿ. ನೀವೇನು ಹೇಳಕತ್ತೀರಿ ನನಗೆ ಒಂದೇ ಅರ್ಥ ಆಗಲ್ರಿ. ರಮೇಶ್ ಅವ್ರ, ಗಾಬರಿ ಆಗಕ್ ಹೋಗ್ಬೇಡ್ರಿ. ಮೊದಲ ನಿಮ್ಮ ಮನೆಯವ್ರನ್ನ ಎಲ್ಲಾರನ್ನೂ ಕರೀರಿ ಹೇಳ್ತನ. ದೀಪಾ, ಶಿವು, ನಿಧಿ, ಬರ್ರಿ, ಡಾಕ್ಟರ್ ಓದಾಕತ್ತಾರ. ಡಾಕ್ಟರ್, ಏನಾಗೈತ್ರಿ ನಮ್ಮ ಅವಾಗ? ಯಾಕೆ ಎಲ್ಲಾರನ್ನೂ ಬರಾಕ್ ಹೇಳಿದ್ರಿ? ಯಾಕಂದ್ರ ಎಲ್ಲಾರನ್ನು ಚೆಕ್ ಮಾಡ್ಬೇಕಾಕತ್ರಿ. ಒಂದ್ ವ್ಯಕ್ತಿಗೆ ಇಷ್ಟೆಲ್ಲ ತ್ರಾಸ ಆಗಿ ಇಷ್ಟೆಲ್ಲ ಆಗೈತೆ ಅಂತಂದ್ರೆ ಅವ್ರ ಮನಸ್ಸಿಗೆ ಇಷ್ಟು ತ್ರಾಸ ಆಗಕತ್ತೈತಿ, ಇಷ್ಟು ನೋವು ಆಗಕತ್ತಂದ್ರೆ ಕಾರಣ ಮನೆಯವ್ರು ಎಲ್ಲರೂ ಆಗಿರ್ತಾರಲ್ಲ, ಎಲ್ಲರ ಮನಸ್ಥಿತಿ ಒಳಗೆ ಒಂದ್ ಏನಾರ ಇದ್ದೇ ಇರ್ತಲ್ಲ. ಅವ್ರು ಇಲ್ಲರಿ ತೀರಾ ಕುಗ್ಗಿ ಹೋಗ್ಬಿಟ್ಟಾರ ಅವ್ರು. ಅದಕ್ಕೆಲ್ಲ ಕಾರಣ ನೀವೆಲ್ಲಾರು ಸೇರಿ ಇದನ್ನ ಮಾಡಿದ್ದ.
ಯವ್ವ, ಇನ್ನು ಸುಮ್ಮನೆ ಇದ್ದೆ ಅಂದ್ರೆ ಏನಿಲ್ಲ, ನಾನಾ ಹರ್ಲಿಕ್ಕೇನಿ. ಅಯ್ಯೋ ಡಾಕ್ಟ್ರ, ಏನಾಗೈತ್ರಿ ಡಾಕ್ಟ್ರ ನಮ್ಮ ಅತ್ತಿಗೆ? ಇಲ್ರಿ ಡಾಕ್ಟ್ರ, ನಾನು ನಮ್ಮ ಅವ್ವ ಅಂದ್ರೆ ಅಷ್ಟೇ, ನಮ್ಮ ಅತ್ತೆ ಅಂದ್ರೆ ಅಷ್ಟೇ. ನಾ ಭಾಳ ಪ್ರೀತಿಲಿಂದ ನೋಡ್ಕೊಂಡೇನ್ರಿ ನಮ್ಮ ಅತ್ತಿನ. ಅವ್ರಿಗೆ ಏನ್ರ ಆಕತ್ತಂದ್ರ ನನಗೆ ತಡ್ಕೊಳ್ಳೋದಾಗೋದಿಲ್ರಿ ಡಾಕ್ಟ್ರ. ಏನಾಗೈತ್ರಿ ನಮ್ಮ ಅತ್ತಿಗೆ ರೀ ಡಾಕ್ಟ್ರ? ನಾನು ಇಲ್ಲಡ್ರಿ, ಅವ್ರ ಸೇವಾ ಮಾಡಕ್ ನಾ ತಯಾರದೇನ್ರಿ. ಬೇಕಾದಾದ್ರೂ ಅವ್ರನ್ನ ಜಪಾನ್ ಮಾಡ್ತೇನ್ರಿ. ಏನಾಗೈತ್ರಿ ಡಾಕ್ಟ್ರ ನಮ್ಮ ಅತ್ತೆಯರಿಗೆ ಏನಾಗೈತ್ರಿ ಅಂತ ಅದು? ಇವ ವೈನಿನ ಇಷ್ಟು ನಾಟಕ ಮಾಡಕತ್ತಾಳ ಅಂದ್ರೆ ನಾ ಏನ್ರ ಚಂದ ಇದು ಮಾಡಿಲ್ಲ ಅಂದ್ರೆ ನಾ ಕ್ಲೀನ್ ಹಾಕನೆ. ಅಯ್ಯೋ ಡಾಕ್ಟ್ರ, ಏನಾಗೈತ್ರಿ ನಮ್ಮವಾಗ? ನಮ್ಮವ್ವ ಏನಾಗೈತ್ರಿ? ಎಲ್ಲ ಆರಾಮ ಇದ್ಲಲ್ರಿ ಡಾಕ್ಟ್ರ? ಆಕಿಗೆ ಬೇರೆ ಏನು ಚಿಂತೆ ಇದ್ದಿದ್ದಿಲ್ರಿ ಡಾಕ್ಟ್ರ. ಏನಾಗೈತೆ ಹೇಳ್ರಿ ನಮ್ಮವ್ಗ. ನಮ್ಮವ್ವನ ಸಲುವಾಗಿ ನಾ ಜೀವ ಅದಾದ್ರೂ ಕೂಡ ತಯಾರದೇನ್ರಿ ಡಾಕ್ಟ್ರ. ನಮ್ಮವ್ವ ಚೆಂದಾಗಿರ್ಬೇಕ್ರಿ. ಏನ್ ಮಾಡ್ಬೇಕು ಹೇಳ್ರಿ ಡಾಕ್ಟ್ರ? ನೀವೇನು ಹೇಳಿದ್ದದ್ರ ಮಾಡ್ತೇನೆ ನಾನು. ನಮ್ಮವ್ವನ ಸಲುವಾಗಿ ನಾ ಜೀವನ ಕೊಡಕ್ ತಯಾರದೇನ್ರಿ.
ಡಾಕ್ಟ್ರ, ಏನಾಗೈತೆ ಹೇಳ್ರಿ. ನೀವು ಹಿಂಗೆ ಸುಮ್ಮನೆ ಕುಂತ್ರ ನಾವು ಏನು ತಿಕ್ಕೋಬೇಕ್ರಿ ಡಾಕ್ಟ್ರ್? ಏನಾಗೈತ್ರಿ ನಮ್ಮ ಅವಾಗ? ನನ್ನ ಎದಿ ಬಗಲ್ ಅನ್ನಕತ್ತೈತ್ರಿ.
ನೋಡ್ಲಿ ಅವ್ರ ನಾಟಕ. ಒಬ್ಬಾಕಿ ಜೀವ ಕೊಡ್ತಾಳಂತ, ಒಬ್ಬಾಕಿ ಜಪಾನ್ ಮಾಡ್ತಾಳಂತ, ಒಬ್ಬ ನಿಧಿ ಢಮ್ಮನ್ ಹಾಕತ್ತಂತ. ಇದು ಯಾಕ ನನಗೇನ ರಮೇಶಿದ ಓಟು ಹಾಕಲಿದೆ ಅಂತ ಅನ್ಸಾಕತೈತಿ. ಯಾರ್ದಾರ ಯಾಕೆ ಆಗೋಲ್ದಾಕ ನೋಡಿ, ಸುಮ್ಮನಿರು ಬಂದೇ ಬಿಟ್ಟೇವಿ. ಅಯ್ಯಯ್ಯೋ ಡಾಕ್ಟರ್, ಏನಾಗೈತ್ರಿ? ಪಾಪ ಪಾಪ ಅಲ್ರಿ, ಜೀವನ ಕೊಡು ತಯಾರಾಗ ಒಂದು ಮಗಳದ ಆಡ್ರಿ. ಆ ಬೇಕಾದಂಗ ಜಪಾನ್ ಮಾಡೋ ಸಸಿ ಅದ. ಇಷ್ಟೆಲ್ಲ ಇದ್ದಕ್ಕೆ ಯಾಕೆ ಮನ್ಸಿಗೆ ಪಡ್ಕೋಬೇಕು ಅಂತೇನ್ರಿ ನಾನು. ಏನಾಗೈತ್ರಿ ಡಾಕ್ಟರ್ ಆಕಿಗ್ ಜಡ್?
ಅಮ್ಮ, ಪೇಷಂಟ್ ಮುಂದೆ ನಾವು ಇದನ್ನ ಮಾತಾಡಬಾರ್ದು. ಆದ್ರೆ ನೀವು ಧೈರ್ಯ ತಗೊಳಕ ಬೇಕು. ಯಾಕಂತಂದ್ರೆ ನಾವು ಏನೇ ಹೇಳಿದ್ರು ಅಷ್ಟೇ, ನಿಮಗೆ ಧೈರ್ಯ ಇತ್ತಂತಂದ್ರೆ ನೀವು ಇದರಿಂದ ಹೊರಬರಕ್ಕೆ ಸಾಧ್ಯ ಐತಿ. ಅದಕ್ಕೆ ನೀವು ಮಾನಸಿಕವಾಗಿ ಗಟ್ಟಿ ಆಗ್ಬೇಕು. ಏನ ಈ ರೋಗದಿಂದ ನಾ ಗೆದ್ದ ಗೆಲ್ತಾನೆ, ಇದರಿಂದ ನಾ ಆರಾಮಕ್ಕೆ ನೀ ಬೇಕಾದಾದ್ರೂ ನಾ ಚಂದಾಗಿರ್ತೇನೆ ಅನ್ನೋ ಮನಸ್ಥಿತಿ ನಿಮಗೆ ಬರ್ಬೇಕಮ್ಮ.
ಯವ್ವ, ಏನಾಗೈತ್ರಿ ಡಾಕ್ಟರ್ ನನಗೆ ಅಂತಾದ? ಅಲ್ರಿ ಡಾಕ್ಟರ್, ಏನಾಗೈತ್ರಿ ನನಗೆ ಆಗೋದರ?
ನಾ ಮೊದಲೇ ಹೇಳಿದ್ನಲ್ಲಮ್ಮ, ಈ ಥರ ತಲೆ ಸುತ್ತು ಬರೋದು, ಯಾರನ್ನಾದ್ರೂ ನೋಡಿದ್ರೆ ಯಾರನ್ನಾದ್ರೂ ಅನ್ಸೋದು, ಊಟ ಹೋಗದೆ ಇರೋದು, ವಾಕರಿಕೆ ಬರೋದು, ಎಲ್ಲಾರ ಒಂದ್ ಕಡೆ ಮೂಲ್ಯಾಗ ಸುಮ್ಮನೆ ಕುಂತು ಬಿಡ್ಬೇಕು ಅನ್ಸೋದು, ಇನ್ನು ಯಾರು ನೋಡಿದ್ರು ಒಬ್ಬರನ್ನೇ ನೋಡ್ದಂಗೆ ಅನ್ಸೋದು, ತಲೆ ಎಲ್ಲ ದಿಮ್ ದಿಮ್ ಅನ್ಸೋದು, ಕಣ್ಣಿನ ಮುಂದೆ ಕತ್ಲು ಬಂದಂಗೆ ಆಗೋದು, ಆಮೇಲೆ ಏನು ನೋಡ್ರು ಹೊಟ್ಟೆ ನೋಸೋದು, ಇದೆಲ್ಲ ಮಾನಸಿಕ ಕಾಯಿಲೆ ಲಕ್ಷಣ ಅಲ್ಲ ಅಮ್ಮ, ಮಾನಸಿಕ ಕಾಯಿಲೆ ಲಕ್ಷಣ ಅಲ್ಲ. ನಿಮ್ದು ಕಿಡ್ನಿ ಎಲ್ಲ ಫೇಲ್ ಆಗಾಕತೈತಿ. ಹಾ, ಆ ಕಿಡ್ನಿ ಫೇಲ್ ಆಗೋದು ಇದಕ್ಕೆ ಏನೈತಲ್ಲ, ನಿಮ್ಮ ತಲೆಯಾಗಿ ನರಾನು ಒಂದೊಂದು ಒಂದೊಂದು ಫೇಲ್ ಆಗಾಕತ್ತಾವ. ಇದಕ್ಕೆಲ್ಲ ಕಾರಣ ನಿಮ್ಮ ಕಿಡ್ನಿ ಫೇಲ್ ಆಗಿರೋದು.